ಹುಬ್ಬಳ್ಳಿಯ ಬಿವಿಬಿ ಕಾಲೇಜು ಆವರಣದಲ್ಲಿ ನಡೆದ ನೇಹಾ ಕೊಲೆ ಪ್ರಕರಣವನ್ನು ಖಂಡಿಸಿ ಕಲಬುರಗಿ ಸರ್ದಾರ್ ವಲ್ಲಭಾಯಿ ಪಟೇಲ್ ವೃತ್ತದಲ್ಲಿ bjp ಕಾರ್ಯಕರ್ತರಿಂದ ಮಾನವ ಸರಪಳಿ ನಿರ್ಮಿಸಿ ಬೃಹತ್ ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು, ಗೃಹ ಸಚಿವ ಪರಮೇಶ್ವರ್ ಅವರು ತಮ್ಮ ಪಕ್ಷದ ಮಹಾನಗರ ಪಾಲಿಕೆ ಸದಸ್ಯರನ್ನು ಮಾತಾಡಕ್ಕೆ ಆಗ್ತಾ ಇಲ್ಲ. ಫಯಾಜ್ ಮನೆಗೆ ಸೆಕ್ಯೂರಿಟಿ ಕೊಡ್ತಾರೆ. ಹಿಂದೂಗಳಿಗೆ ಭಾರತ ಬಿಟ್ಟರೆ ಮತ್ತೊಂದೆಡೆ ಜಾಗವಿಲ್ಲ. ನರೇಂದ್ರ ಮೋದಿ ಅವರ ಕೈ ಬಲಪಡಿಸಿದರೆ ದೇಶ ಉಳಿಯುತ್ತದೆ. ದೇಶ ರಾಹುಲ್ ಗಾಂಧಿ ಕೈಯಲ್ಲಿದ್ದರೆ ಐದು ವರ್ಷದಲ್ಲಿ ಭಾರತವನ್ನು ಪಾಕಿಸ್ತಾನ ಮಾಡುತ್ತಾರೆ ಎಂದು ವಾಗ್ದಾಳಿ ನಡೆಸಿದರು.
ಕಾನೂನನ್ನ ಕೈಗೊಳ್ಳಬಾರ್ದು, ಕೈಗೆ ಎತ್ಕೊಳ್ಬಾರ್ದು ಅಂತ ಹೇಳಿ ಹಿಂದೂಗಳು ತಾಳ್ಮೆಯನ್ನ ಈ ಸರ್ಕಾರ ಇವತ್ತು ಪರೀಕ್ಷೆ ಮಾಡ್ತಾ ಇದೆ. ಕಾಶ್ಮೀರ ಫೈಲ್ ನೋಡಿದಾಗ ಇದೊಂದು ಫೇಕ್ ಚಲನಚಿತ್ರ ಬ್ಯಾನ್ ಮಾಡ್ಬೇಕಂತ ಹೇಳಿದ್ರು. ಅದೇ ರೀತಿ ಕೇರಳದ ಮೇಲೆ ಒಂದು ಸ್ಟೋರಿ ಆಯ್ತು. ಸುಮಾರು ಐವತ್ತು ಸಾವಿರಕ್ಕಿಂತ ಹೆಚ್ಚು ಹೆಣ್ಣು ಮಕ್ಕಳನ್ನ ಮತಾಂತರ ಮಾಡಿ ಇವತ್ತು I S I S ಸಂಘಟನೆಗೆ ಸೇರಿಸುವಂತ ಕೆಲಸ. I S I S ಹೋದಂತ ಒಂದು ಹೆಣ್ಣುಮಗಳ ಎಂಟ್ರಿ ಕೊಡ್ತಾಳೆ. ಯಾವ ರೀತಿ ನಮ್ಮ ನಮ್ಮ ಮನಸ್ಸನ್ನ ಬದಲಾವಣೆ ಮಾಡಿ ಇಸ್ಲಾಂ ಧರ್ಮಕ್ಕೆ ಇವತ್ತು ಪರಿವರ್ತನೆ ಮಾಡುವಂತ ಕೆಲಸ ಕೇರಳದಲ್ಲಿ ಏನಾಗ್ತಾ ಇದೆ ಅಂತ ಕೇಳಿದ್ದೀವಿ. ಆದ್ರೆ ಇವತ್ತು ನಮ್ಮ ರಾಜ್ಯದಲ್ಲೇ ಕರ್ನಾಟಕದಲ್ಲಿ ಹುಬ್ಬಳ್ಳಿಯಲ್ಲಿ ಘಟನೆ ನಡೀತದ ಅಂದಮೇಲೆ ಪೂಜ್ಯರು ಹೇಳ್ದಂಗೆ ಅದು ಕಲಬುರಗಿಗೂ ಬರುದೇ. ಇದು ಬರೇ ವೀರಶೈವ ಲಿಂಗಾಯತರು ಅಂತ ನಾವು ತಿಳ್ಕೋಬಾರ್ದು. ಅವರು ದಲಿತರಿರಲಿ, ಹಾಲಮತ ಇರಲಿ, ತಳವಾರ ಕೋಳಿ ಸಮಾಜ ಇರಲಿ, ಬ್ರಾಹ್ಮಣರಿರಲಿ, ಲಿಂಗಾಯತರಿರಲಿ, ಯಾವುದೇ ಜನಾಂಗ ಇರಲಿ, ಅವರು ನಮ್ಮ ಹೊಡಿ ಮುಂದೆ ಜಾತಿ ನೋಡುವುದಿಲ್ಲ. ಅವರಿಗೆ ಒಟ್ಟ ಸನಾತನ ಹಿಂದೂ ಧರ್ಮ ನಾಶ ಆಗ್ಬೇಕು, ಭಾರತವನ್ನ ಇಸ್ಲಾಂ ರಾಷ್ಟ್ರ ಮಾಡಬೇಕು ಅನ್ನೋಂಥದಕ್ಕೆ ದೊಡ್ಡ ಜಿಹಾದ್ ನಡೆದಿದೆ, ಲವ್ ಜಿಹಾದ್ ಅನ್ಬೋದು. ಮನೆ ನಾನು ನಿನ್ನೆ ರಾತ್ರಿ ಒಂದು ಗುಜರಾತ್ನ ಒಬ್ಬ I P S police ಅಧಿಕಾರಿ ಹೆಣ್ಮಗಳು ಈ ಲವ್ ಜಿಹಾದ ಬಗ್ಗೆ ಒಂದು ಎಂಟ್ರಿ ಕೊಟ್ಟಾರೆ. ಯಾವ ರೀತಿ ಭಾರತದಲ್ಲಿ ಲವ್ ಜಿಹಾದ್ ಅನ್ನೋ ಒಬ್ಬ ಪೊಲೀಸ್ ಅಧಿಕಾರಿ, I P S ಅಧಿಕಾರಿ ಹೆಣ್ಮಗಳು, ಆ ಹೆಣ್ಮಗಳು ಹೇಳ್ತಾರೆ, ಈ ರೀತಿಯ ಲವ್ ಜಿಹಾದ್ ಮಾಡಲಿಕ್ಕೆ ತಿಂಗಳಿಗೆ ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ಒಂದು ಹುಡುಗಗೆ ಖರ್ಚು ಮಾಡ್ತಾರೆ. ಅದರ ಮೂಲಕ ಹಿಂದೂ ಹೆಣ್ಮಕ್ಳ ಬಡಾವಣೆಗೆ, ಕಾಲೇಜಿಗೆ, ಕ್ಯಾಂಪಸ್ನಲ್ಲಿ ಬಂದು ಮೋಟಾರ್ ಸೈಕಲ್ ಮ್ಯಾಗೆ ಹೇಳಿದೆ ನಾನು ನಿನ್ನೆ, ಅದು ಒಂದು ವಿವಾದಾತ್ಮಕ ಅಂತ ಹೇಳ್ತಾರೆ ನಮ್ಮವರು ಮಾಧ್ಯಮದವರು ಸಹಿತ. ಫಿಫ್ಟಿ ಫಿಫ್ಟಿ, ಒಮ್ಮೆ ಹಿಂಗೆ ಹೊಡಿತಾರ, ಒಮ್ಮೆ ಹಂಗೆ ಹೊಡಿತಾರ. ಮತ್ತೆ ನಾಲಿಗೆ ಹರಿಬಿಟ್ಟ ಯತ್ನಾಳ ಹೊಡಿತಾರೆ. ನಾ ಏನ್ ಹೇಳಿನಿ, ಹಿಂದೂ ಏರಿಯಾದಾಗ ಅವ್ರದ್ದು ಏನು ಕೆಲಸಪ್ಪ? ನಿಮ್ಮ ಹೆಣ್ಮಕ್ಳನ್ನ ನಿಮ್ಮ ಕಾಲೇಜ್ ಕ್ಯಾಂಪಸ್ನ ಉಳಿಸೋಬೇಕಾದ್ರೆ ನಾವು ಇವತ್ತು ಪೊಲೀಸರಿಂದ ನಾವು ನಿರೀಕ್ಷೆ ಮಾಡ್ಲಿಕ್ಕೆ ಆಗುದಿಲ್ಲ. siddaramaiah ಅಂತ ಸರ್ಕಾರ, dk shivakumar ಅಂತ ಸರ್ಕಾರ ಇದ್ದಾಗ ಹಿಂದೂಗಳ ರಕ್ಷಣೆ ಈ ರಾಜ್ಯದಲ್ಲಿ ಸಾಧ್ಯ ಇಲ್ಲ. ನಮ್ಮ ರಕ್ಷಣೆ ನಮಗೆ ನ್ಯಾಯ ಸಿಗ್ಬೇಕಾದ್ರೆ ನಮ್ಮ ಗುರುಗಳು ಹೇಳದಂತೆ yogi adityanath ಒಂದು ಸರ್ಕಾರ ಕರ್ನಾಟಕದಲ್ಲಿ ಬರದೇ ಇದ್ರೆ ಈ ನನ್ನ ಮಕ್ಕಳು ಲೆಕ್ಕಕ್ಕೆ ಬರೋದಿಲ್ಲ, ಕಂಟ್ರೋಲ್ಗೆ ಬರೋದಿಲ್ಲ. ಪೊಲೀಸರಿಗೆ ಅವ್ರಿಗೆ ಆಕ್ರೋಶ ಇದೆ, ಅವ್ರಿಗೂ ಬಹಳಷ್ಟು ಸಿಟ್ಟು ಬರ್ತದ. ಆದ್ರೆ ಏನ್ ಮಾಡೋದು, ಮ್ಯಾಗಿನವ್ರು ಏನದಾರಲ್ಲ ಅವೇನು ಸುಮ್ಮ ಪುರುಷರ ಡ್ರೆಸ್ನಲ್ಲಿ ಅದಾರ ಅಟ್ಟೆ. ಇಂಥವ್ರು ಏನ್ ಮಾಡ್ಬೇಕು ಅವ್ರು ಪಾಪ. ನೋಡ್ರಿ, ನಮ್ಮ ಖರ್ಗೆ ಅವ್ರು ಏನಾದ್ರೂ ಮುಸ್ಲಿಂ ಹೆಣ್ಮಕ್ಳು ಏನಾರು ಆಗಿದ್ರೆ ಇಟ್ಟೊತ್ತಿ ಜಿಗದ್ ಜಿಗದ್ ಸ್ಟೇಟ್ಮೆಂಟ್ ಕೊಡ್ತಿದ್ರು. ಆ ಎಲ್ಲದ್ರಿ ಸನ್ಮಾನ್ಯ ಪ್ರಿಯಾಂಕಾ ಖರ್ಗೆಜಿ ಅವರೇ, ಆ ಕೊಡ್ಬೇಕಪ್ಪ. ಈಗ ಈಗ ಎನ್ಕೌಂಟರ್ ಮಾಡ್ತಿರೋದು ಕೊಡ್ಬೇಕು. ನಿಮ್ಮ ದಮ್ ಇದ್ದು ತಾಕತ್ತಿದ್ರೆ ಎಲ್ಲರಿಗೂ ದಮ್ಮ ತಾಕತ್ ವಿಧಾನಸೌಧದಾಗ ಕೇಳ್ತಿರ್ತೀರಿ. ಈಗೆಲ್ಲ ಹೋಗೈತೆ ನಿಮ್ಮ ದಮ್ಮ.